FIR ಹಾಕೋದು ಸುಮ್ಮ ಸುಮ್ಮನೆ FIR ಹಾಕೋದು ತಪ್ಪು ಮಾಡಿದಾಗ ಮಾತ್ರ. ಇಂಡಿಯನ್ ಪೀನಲ್ ಕೋಡು ವೈಲೇಷನ್ ಆಗಿದ್ದರೆ ಅಥವಾ ಪೊಲೀಸ್ ಆ್ಯಕ್ಟ್ ವೈಲೇಷನ್ ಆಗಿದ್ದರೆ ಅಥವಾ ಕಾನ್ಸ್ಟಿಟ್ಯೂಷನ್ ವೈಲೇಷನ್ ಆಗಿದ್ದರೆ ಆಗ ಮಾತ್ರ FIR ಹಾಕಬೇಕು. ಸುಮ್ಮ ಸುಮ್ಮನೆ FIR ಹಾಕಿ ಅದನ್ನು ಪಾದಯಾತ್ರೆನ ನಿಷ್ಕ್ರಿಯಗೊಳಿಸ್ತಕ್ಕಂಥ ಕೆಲಸ ಮಾಡೋಕ್ಕೆ ಹೊರಟಿದ್ದಾರಲ್ಲ, ಅದರಿಂದ ಅದು ತಿರುಗ್ಬಾಣ ಆಗುತ್ತೆ. ಅವರು ರಾಹುಲ್ ಗಾಂಧಿ ಅವರು ಇದಕ್ಕೆಲ್ಲ ಕೇರ್ ಮಾಡೋಕ್ಕೆ ಹೋಗಲ್ಲ. ನಾನು ಈ ಪಾದಯಾತ್ರೆ ಮಾಡೋದನ್ನು ತಡೆ ಒಡ್ತಾ ಇದ್ದಾರಲ್ಲ, ಅದನ್ನು ತೀವ್ರವಾಗಿ ಖಂಡಿಸ್ತೇನೆ. ಮತ್ತು FIR ಹಾಕಿರೋದು ಕೂಡ ಅವರು ಉದ್ದೇಶಪೂರ್ವಕವಾಗಿ ಹಾಕಿದ್ದಾರೆ. ಈ ಥರ ಸಂವಿಧಾನಕ್ಕೆ ವಿರುದ್ಧವಾದಂಥ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡ್ತಾ ಇರೋದ್ರಿಂದ ಸಂವಿಧಾನಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಂವಿಧಾನಕ್ಕೆ ವಿರುದ್ಧವಾದಂಥ ರೀತಿಯಲ್ಲಿ ನಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಂವಿಧಾನ, it is binding on all citizens of the country. It is binding on all citizens of the country. Any government, see, they have to follow the provisions of the Constitution. And no government can go against the preamble of the Constitution. FIR ಹಾಕೋದು ಸುಮ್ಮ ಸುಮ್ಮನೆ FIR ಹಾಕೋದು ತಪ್ಪು ಮಾಡಿದಾಗ ಮಾತ್ರ. ಇಂಡಿಯನ್ ಪೀನಲ್ ಕೋಡು ವೈಲೇಷನ್ ಆಗಿದ್ದರೆ ಅಥವಾ ಪೊಲೀಸ್ ಆ್ಯಕ್ಟ್ ವೈಲೇಷನ್ ಆಗಿದ್ದರೆ ಅಥವಾ ಕಾನ್ಸ್ಟಿಟ್ಯೂಷನ್ ವೈಲೇಷನ್ ಆಗಿದ್ದರೆ ಆಗ ಮಾತ್ರ FIR ಹಾಕಬೇಕು. ಸುಮ್ಮ ಸುಮ್ಮನೆ FIR ಹಾಕಿ ಅದನ್ನು ಪಾದಯಾತ್ರೆನ ನಿಷ್ಕ್ರಿಯಗೊಳಿಸ್ತಕ್ಕಂಥ ಕೆಲಸ ಮಾಡೋಕ್ಕೆ ಹೊರಟಿದ್ದಾರಲ್ಲ, ಅದರಿಂದ ಅದು ತಿರುಗ್ಬಾಣ ಆಗುತ್ತೆ. ಅವರು ರಾಹುಲ್ ಗಾಂಧಿ ಅವರು ಇದಕ್ಕೆಲ್ಲ ಕೇರ್ ಮಾಡೋಕ್ಕೆ ಹೋಗಲ್ಲ. ನಾನು ಈ ಪಾದಯಾತ್ರೆ ಮಾಡೋದನ್ನು ತಡೆ ಒಡ್ತಾ ಇದ್ದಾರಲ್ಲ, ಅದನ್ನು ತೀವ್ರವಾಗಿ ಖಂಡಿಸ್ತೇನೆ. ಮತ್ತು FIR ಹಾಕಿರೋದು ಕೂಡ ಅವರು ಉದ್ದೇಶಪೂರ್ವಕವಾಗಿ ಹಾಕಿದ್ದಾರೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.